ಒಂದಿನ ಫೋನು ಏನು ಅಂದರೆ, ನನ್ನ ಮನೇಲಿ ವಾಷಿಂಗ್ ಮಿಷಿನ್ ತಗೊಂಡಿದ್ದೀನಿ ನೋಡಿ. ಅದು ಯಾವ ಹೇಳ್ತಿದ್ರು
ಹೊಸ ವಾಷಿಂಗ್ ಅದನ್ನ ನನಗೆ ಮೂರ್ ನಾಲ್ಕು ತಿಂಗಳು ನಿಶಾ ಮ್ಯಾಮ್ ಆಗಿರ್ಲಿ ಇವರು ರೇಗ್ಸಿದ್ದಾರೆ ನನ್ನ, ಓ ನೀನು ಹೊಸ ವಾಷಿಂಗ್ ಮಿಷಿನ್ ಅಲ್ಲ ಅಂತ.
ನನ್ಗೆ ಬಟ್ಟೆಗೂ ವಾಷಿಂಗ್ ಮಿಷಿನ್ ಮಾಡಬೇಕು, ಅದ್ರಲ್ಲಿ ಸೋಪ್ ಹಾಕ್ಬೇಕು, ಇರಿ ನಾನು ಫೋನ್ ಮಾಡ್ತೀನಿ ಅಂತ. ಪಾಪ she is like ಮನೆ ಒರೆಸ್ತಾ ಇದ್ದೀನಿ, she is like that. So ಅದು ಆ ಒಂದು ಸ್ಟಾರ್ಡಮ್ ಆಗಿ ನಾನು ಮನೇಲಿ ಹಂಗೇನೆ I carry, because ನಾನು ವೈಫ್ ಇಷ್ಟೇ ಇರೋದು. ಸೊ I help ಹರ್. ಬಟ್ಟೆ ಏನು ಮಷಿನ್ ವಾಷಿಂಗ್ ಮಿಷಿನಲ್ಲಿ ಹಾಕೋದು, ಫೋಲ್ಡ್ ಮಾಡಿಡೋದು, ನಾನು ಡಿವೈಡ್ ಮಾಡ್ಕೊತೀನಿ. ಜ ಅವ್ರು ಮಾತಾಡೋದು.
ಅವರು ಅಷ್ಟೇ, ಅವತ್ತೊಂದಿನ ಹೋಗಿದ್ರ ಮನೇಲಿ ನೆಲ ಹೊರ ಇದು ಮಾಡ್ತಿದ್ರು. ಯಾರಪ್ಪ ಇದು ಅಂದ್ರೆ ಇವ್ರು ಸಾರ್ ಇವರೇ.
Really?
ನನಗೆ
Wow, very nice,
So what, ನಾನು ನೆಲ ಒರೆಸೋದಾಗಲಿ ಅಥವಾ ಬಟ್ಟೆ ಒಗೆಯೋದಾಗಲಿ ಪಾತ್ರೆ ತೊಳೆಯೋದಾಗಲಿ ನಾನು ಮಾಡ್ತೀನಿ. ನನ್ಗೆ ನನಗೇನಿಲ್ಲಪ್ಪ. ಪಾಪ ಅವ್ರು ಮಾಡಬೇಕು ಅಂತ ಏನಾದರೂ ರೂಲ್ ಇದೆಯಾ?
ಮಾಡ್ಬಿಟ್ಟು ಪೂಜೆ
ಇಲ್ಲ ಅಲ್ವಾ? ಅವರು ಅವರು ನೋಡ್ಕೊಂಡು ನನಗೆ ಅಡುಗೆ ಮಾಡ್ತಿರ್ತಾರೆ ಅವ್ರಲ್ಲಿ.
seriously very good.
ಸರ್ ಏನೋ ಕೆಲಸದವ್ರು ಬಂದಿಲ್ಲ ಅಂದರೆ ಐ ನನ್ಗೆ ಅದೊಂದಿದೆ. ನನ್ನ ವೈಫು ತುಂಬ ಬೈತಾನೇ ಇದ್ರು ಇತ್ತೀಚೆಗೆ, ಓ ಸಿ ಡಿ ಆಗ್ಬಿಡುತ್ತೆ ನಿನ್ಗೆ, ಏನಕ್ಕೆ ಹಿಂಗೆ ಪಾತ್ರೆ ಎಲ್ಲ ತೊಳಿತಾ ಇದೆಯಾ, ನನ್ಗೆ ಗಲೀಜು. ನನಗೆ ಆ ಕೌಂಟ್ರ್ ಟಾಪ್ ಮೇಲೆ ಕ್ಲೀನಾಗಿರಬೇಕು.
ನೀಟಿರ್ಬೇಕು.
ಸ್ಟವ್ ಏನಾದರೂ ನಾನು ಹೇಳ್ತೀನಿ, ನೀವು ಒಂದು ರೌಂಡ್ ಆಯಿತಾ, ಅಡುಗೆ ಆಯಿತಾ, ಬೆಳಗ್ಗೆ ತಿಂಡಿ ಎಲ್ಲ ಆಯಿತಾ, ನೀನು ಬಿಟ್ಬಿಡು, ನಾನು ಎಲ್ಲ ಕ್ಲೀನ್ ಮಾಡ್ತೀನಿ ಅಂದ್ಕೊಂಡು ಕೆಲಸ ಇಲ್ಲ ಅಂದರೆ ಎಲ್ಲ ಪಾತ್ರೆ ಎಲ್ಲ ವಾಶ್ ಮಾಡಿ ಕೌಂಟ್ರ್ ಟಾಪ್ ಎಲ್ಲ ಒರೆಸಿಟ್ಟು ಫುಲ್ಲು ಕ್ಲೀನ್ ಮಾಡಿಬಿಟ್ಟು ಓಕೆ ಈಗ ನೆಕ್ಸ್ಟ್ ನೀನು ಹೋಗು. ನನಗೆ ಆ ಸಿಂಕಲ್ಲಿ ಪಾತ್ರೆ ಇರಬಾರ್ದು, ಅದೊಂದು ಆಗಲ್ಲ. ನನ್ನ ಮನೆ ಈ ಯಾರೋ ಬಂದು ಕೂತ್ಕೊಂಡ್ರೆ ಟೀ ಪಾಯ್ ಮೇಲೆ ಧೂಳು, ಇದು ನನಗೆ ಆಗೋದೇ ಇಲ್ಲ. ನನಗೆ ಒರೆಸ್ತಾ ಇರ್ತೀನಿ, ಎಲ್ಲ ಕ್ಲೀನ್ ಮಾಡ್ತಾ ಇರ್ತೀನಿ. ಟಿ ವಿ ಕಡೆ ಎಲ್ಲ ಒಂದಿಷ್ಟು ಎಲೆಕ್ಟ್ರಾನಿಕ್ಸು ಮುಟ್ಬೇಡ ಅಂತ ಹೇಳಿರ್ತೀನಿ ಕೆಲಸದವ್ರ ಹತ್ರ, ನಾನು ಮಾಡ್ಕೊತೀನಿ ಅಂತ. ಸೊ ಅದೆಲ್ಲ ಕ್ಲೀನ್ ಮಾಡೋದು ನನ್ನ ಕೆಲಸ. ಸೊ ಡಿವೈಡ್ ಮಾಡ್ಕೊತೀನಿ ನಾವಿಬ್ಬರು.
How sweet,
ಮತ್ತೆ ಇದು ಪೂಜೆ ಪೂಜೆ ಕೂಡ ಮಾಡ್ತಾರೆ.
ಹಾಂ, ಪೂಜೆ ರೂಮೆಲ್ಲ ಕ್ಲೀನ್ ಮಾಡಿ. ಸೊ ಅವ್ರು ಮಾಡೋಕ್ಕಾಗದೇ ಇದ್ದಾಗ ನಾನು ನಾನು ಪೂಜೆ ರೂಮ್ ಕ್ಲೀನ್ ಮಾಡಿ ಎಲ್ಲ ರೆಡಿ ಇಟ್ಟಿರ್ತೀನಿ. We have to divide, ಹಂಗೆ ತಾನೇ ಲೈಫು. ಅವರೇ ಮಾಡಬೇಕು ಅಂತ ಯಾರೂ ಏನು ಬರ್ಕೊಟ್ಟಿಲ್ಲ ಇಲ್ಲಿ. ಹೆಣ್ಮಕ್ಳು ಈ ಕೆಲಸ ಮಾಡಬೇಕು, ಹುಡುಗರು ಈ ಕೆಲಸ ಮಾಡಬೇಕು.
true.
ಅರ್ಧ ಅರ್ಧ ಅಂತ ನಾವೇನು ಪ್ರಾಮಿಸ್ ಮಾಡ್ತೀವಿ, ನಾವು ಲೈಫಲ್ಲಿ ಎಷ್ಟೋ ಪ್ರಾಮಿಸ್ ಮಾಡ್ಕೊತಿರ್ತೀವಿ. ತಾಳಿ ಕಟ್ಟೋಕ್ಕೆ ಮುಂಚೆ ನಾನು ಹಿಂಗೆ ನೋಡ್ಕೊತೀನಿ, ಹಂಗೆ ನೋಡ್ಕೊತೀನಿ, ಅದು ಬರೀ ಡೈಲಾಗಲ್ಲಿ ಬರೋದಲ್ಲ, ಇದನ್ನೇ ಹೇಳ್ತಿರೋದು ನಾವು. ಅಂದರೆ ನೋಡ್ಕೊಳ್ಳೋದಲ್ಲ ಇಂಪಾರ್ಟೆಂಟ್ ಅಲ್ಲ, ಅಂದರೆ how we share, ನಾವು ಡಿವೈಡ್ ಮಾಡ್ಕೊಂಡು ಒಬ್ರಿಗೊಬ್ರು ಸಪೋರ್ಟ್ ಅಂತೀವಿ ಗೊತ್ತಾ, ಹಿಂಗೇನೆ ಹಿಂಗೆ ಸಪೋರ್ಟ್ ಮಾಡ್ಕೊಂಬರ್ಬೇಕು.